ಪ್ರತಿಭಟನೆ ಮಧ್ಯೆ ಕೂಡ ಎಲ್ಲ ಬಿಲ್ ಪಾಸ್ ಆಗಿದಾವೆ. ಹಂಗೆ ಅದು ವರ್ಷ ಹಂಗೆ ಸಮಸ್ಯೆ ಇದ್ದೇ ಇರ್ತದೆ.
ಹಾ.
ಚರ್ಚೆ ಮಾಡಿದ್ರೆ ಮಾಡೇ ಮಾಡ್ತಾರ, ಉತ್ತರ ಹೇಳೋಂಗ್ ಹೇಳ್ತಾರೆ. ಬಿಲ್ಗಳ ಪಾಸ್ ಆಗಿದೆ, ಅವ್ರ ಪಾರ್ಟ್ ಅವ್ರು ಮಾಡಿದ್ರೆ ನಮ್ಮ ಪಾತ್ರ ನಾವು ಮಾಡಿದ್ವಿ.
ಈಗ ಮೂಡಾ ಸಲುವಾಗಿ ಬೆಂಗಳೂರಿಂದ ಮೈಸೂರು ತನಕ ಪಾದಯಾತ್ರೆ ಮಾಡ್ತೀನಿ ಅನ್ನತ್ತಾರ ಸರ್ bjp.
ಮೂಡಾ ಹಗರಣ ಜಾಸ್ತಿ ಮಾಡಿದ್ವಿ ಸರ್ ಅವರು.
ಹೋಗ್ಲಿಕ್ಕೆ ಅವ್ರಿಗೆ ಸ್ವತಂತ್ರ ಇದಾರೆ, ಹೋಗ್ಬೋದು, ಹೋಗ್ ಹೋರಾಟ ಮಾಡ್ಲಿ, ಯಾರು ಬೇಡಂದ್ರು. ಆದ್ರೆ ಅಂತಿಮವಾಗಿ ಕಾನೂನನ್ನೇ ಮುಖ್ಯ.
ಮತ್ತೊಂದು ಸರ್, ಸದನದಲ್ಲೂ ಯಶವಂತರಾವ್ ಪಾಟೀಲ್ ಅವರು ನಿಮಗೆ ಪ್ರಶ್ನೆ ಮಾಡಿದ್ರು, ಈ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ತುಂಬಾ ಹಾಳಾಗಿದೆ.
ಮತ್ತೆ ನಿಜ ಅದ್ರಲ್ಲಿ ಏನು ಪ್ರಶ್ನೆ, ಮಳೆ ಜಾಸ್ತಿ ಆಗಿದೆ, ಜಾಸ್ತಿ ಹಾನಿ ಆಗಿದೆ. ಆದ್ರೆ ಮಳೆ ನಿಲ್ಲುವರೆಗೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ. ನಿಂತ ಮೇಲೆ ಅದಕ್ಕೆ ಪರಿಹಾರವನ್ನ ಮಾಡ್ತೀವಿ, ತಕ್ಷಣ ಮಾಡ್ತೀವಿ.
ಈ ಮನೆ ಬಿದ್ದಲ್ಲಿ ಪರಿಹಾರದ ಕುರಿತು ಒಂದು ರೀತಿ ಗೊಂದಲ ಇದೆ ಸರ್. bjp ಸರ್ಕಾರದ ಅವಧಿಯಲ್ಲಿ ಐದು ಲಕ್ಷ ಸಿಗ್ತಾ ಇತ್ತು, ಆದ್ರೆ ಈಗ N D R F norms ಮಾತ್ರ ಅಪ್ಲೈ ಆಗುತ್ತೆ ಎಂಬ ಮಾತುಗಳು ಕೇಳಿ ಬರ್ತದೆ.
ಹಾ, ಎಲ್ಲ ಮಾಡ್ತೀವಿ, ಅವರು ಮಾಡ್ತಾರೆ, ನಾವು ಮಿಕ್ಸ್ ಮಾಡಿ ಕೊಡುವಂತ ಒಂದು ಯೋಜನೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಿದ್ದಾರೆ. ಅದಕ್ಕೆ ಕನಿಷ್ಠ ಅವ್ರಿಗೆ ಮೂರು ಲಕ್ಷ ಅವ್ರಿಗೆ ಸಿಗ್ಬೇಕಂತ ಕೇಂದ್ರ ಸರ್ಕಾರ ಮತ್ತು ನಮ್ದು ಕೂಡಿಸಿ ಕೊಡುವಂತ ಒಂದು ಚರ್ಚೆ ನಡೀತಾ ಇದೆ.
ಸರ್, ನೀವು ಸದನದಲ್ಲಿ ಒಂದು ಮಾತು ಹೇಳಿದ್ರಿ, ಅಂದ್ರೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಅನುದಾನ ಹಂಚಿಕೆ ವಿಚಾರದಲ್ಲಿ ನಾನು ಕಾಂಗ್ರೆಸ್ bjp ಯಾವುದೂ ರಾಜಕೀಯ ಮಾಡಿಲ್ಲ.
ಹೌದು, ನಾನು ಯಾವ್ದು ಮಾಡೋ ನಮ್ಮ ಇಲಾಖೆಯಲ್ಲಿ ಅಂತ ಇಲ್ಲೇ ಇಲ್ಲ, ಯಾರು ಬರ್ತಾರೋ ಅವ್ರಿಗೆ ಕೊಡ್ತೀವಿ ಅಷ್ಟೇ.
ಆದ್ರೆ ಲೋಕ ಆದ್ರೆ ಲೋಕೋಪಯೋಗಿ ಇಲಾಖೆಯಲ್ಲಿ ಅಧಿಕಾರಿಗಳದ್ದೇ ಒಂದು ಗುಂಪಾಗಿದೆ ಅನ್ನೋ ಮಾತುಗಳು, ಆರೋಪಗಳು ಕೇಳಿ ಬರ್ತದೆ.
ನಮ್ಮಲ್ಲಿ
ಈ ಕೆಂಪಯ್ಯ ಅವರು ಆರೋಪ ಮಾಡಿದ್ರು, ಈ ಲೋಕೋಪಯೋಗಿ ಇಲಾಖೆ ಸಚಿವರು ಚೆನ್ನಾಗಿದ್ದಾರೆ, ಆದ್ರೆ ಅಧಿಕಾರಿಗಳ ಮಧ್ಯೆ
ಅಧಿಕಾರಿಗಳಿಗೆ
ಅಧಿಕಾರಿಗಳು ಸರಿಯಾಗಿ ಇದು ಮಾಡ್ತಾರೆ.
ಎರಡು ಗುಂಪು ಗುಂಪಿದೆ ಅಲ್ಲಿ ಅನ್ನೋ ಒಂದು ಮಾತು.
ಇದ್ದೇ ಇರ್ತದೆ ಗುಂಪು, ಎಲ್ಲ ಕಡೆ ಇದ್ದೇ ಇರ್ತದೆ. ಅವ್ರ ಮ್ಯಾಗ ಅವ್ರು ಆರೋಪ ಮಾಡ್ತಾರೆ, ಇವ್ರಿಗೆ ಇವ್ರು ಆರೋಪ ಮಾಡ್ತಾರೆ, ನಡೀತಾ ಇದೆ. ಅಂತಿಮವಾಗಿ ನಮ್ ಗಮನಕ್ಕೆ ಬಂದ್ರೆ ಅದು ಸರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಭೀಮಗಡ ಅಭಯಾರಣ್ಯ ಅಂತ ಹೇಳಿ ಘೋಷಣೆ ಮಾಡಿದಾಗ ಸೆಂಟ್ರಲ್ ಗೌರ್ಮೆಂಟ್ ಒಂದು ಆದೇಶ ಬಂದಿತ್ತು, ಎಲ್ಲ ಎಲ್ಲ ವಿಲೇಜ್ಗಳನ್ನು ಶಿಫ್ಟ್ ಮಾಡಬೇಕಂತ. ಈಗ ಹತ್ತು ಹನ್ನೊಂದು ವರ್ಷ ಐತೆ ಸರ್, ಅದು ಇನ್ನೂ ಅವರು ಅದು ಸವಲತ್ತೇನೂ ಇಲ್ಲ.
ಅದೆಲ್ಲ ಅದು ಅದ್ರ ಬಗ್ಗೆ ಸರ್ಕಾರ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ಬೇಕಾಗಿದೆ. ಇನ್ನೂ ಒಂದು ತೀರ್ಮಾನ ಆಗಿಲ್ಲ. ನೀವು ಹೇಳಿದಂಗೆ ಅವಾಗ ಆದೇಶ ಆಗಿದೆ, ಅವ್ರನ್ನೆಲ್ಲ ಆ ವ್ಯಾಪ್ತಿಯಿಂದ ಹೊರಗೆ ಬೇರೆ ಕಡೆ ಅವ್ರನ್ನ ಶಿಫ್ಟ್ ಮಾಡಬೇಕು ಅದ್ ನಡೀತದೆ. ಇನ್ನು ಅದ್ರ ಬಗ್ಗೆ ಫಾರೆಸ್ಟ್ ಅವ್ರ ಅಂತಿಮವಾಗಿ ಅವರು ತೀರ್ಮಾನ ಮಾಡ್ಬೇಕು, ಫಾರೆಸ್ಟ್ ಇಲಾಖೆಯವರು.
ಸರ್, ಈ ಈ ಮೃತಪಟ್ಟ ಹರ್ಷದ ಬಡ ಕುಟುಂಬದವರು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಏನಾದರೂ ಒಂದಿಷ್ಟು ಪರಿಹಾರ ಕೊಡೋದು.
ನೋಡೋಣ, ಚರ್ಚೆ ಚರ್ಚೆ ಮಾಡದೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀವಿ, ಡಿ ಸಿ ಅವ್ರ ಜೊತೆ ಚರ್ಚೆ ಮಾಡ್ತೀವಿ.